ನಮಸ್ಕಾರ ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಹಲವಾರು ನಾವು ರಹಸ್ಯಗಳನ್ನು ಅಥವಾ ಕೆಲವೊಂದು ನಿಗೂಢತೆಗಳನ್ನು ನಾವು ಕಾಣ್ತೇವೆ. ಆದರೆ ಕೆಲವೊಂದಕ್ಕೆ ನಾವು ಪ್ರಶ್ನೆಗಳನ್ನು ಮಾಡ್ತೇವೆ ಹಾಗೂ ಕೆಲವೊಂದಕ್ಕೆ ನಾವು ಉತ್ತರಗಳನ್ನು ಹುಡುಕೋ ಪ್ರಯತ್ನ ಕೂಡ ಮಾಡ್ತೇವೆ. ಆದರೆ ತಾಳ್ಮೆಯಿಂದ ಹುಡುಕಿದಾಗ ಮಾತ್ರ ಕೆಲವೊಂದು ರಹಸ್ಯ ಹಾಗೂ ಪೌರಾಣಿಕವಾದಂತಹ ಘಟನೆ ಮೂಲಕ ಆ ಉತ್ತರಗಳು ನಮಗೆ ಸಿಗುತ್ತೆ. ಅದೇ ರೀತಿ ನಾವು ನೋಡುವಂತಹ ಕಾಗೆ ವಾಸ್ತವಿಕವಾಗಿ ಅದಕ್ಕೆ ಕಾಣುವುದು ಒಂದೇ ಕಣ್ಣು. ಅಂದರೆ ಎರಡು ಕಣ್ಣಿದ್ರೂ ಕೂಡ ಕಾಗೆಗೆ ಕಾಣುವುದು ಒಂದೇ ಕಣ್ಣು. ಕಾರಣ ಅದಕ್ಕೂ ಕೂಡ ಒಂದು ಶಾಪ ಇದೆ. ಹಾಗೂ ಸತ್ತ ನಂತರ, ಒಬ್ಬ ವ್ಯಕ್ತಿ ಸತ್ತ ನಂತರ ಕಾಗೆ ಪಿಂಡದಾನವನ್ನು ಮಾಡಿದಾಗ, ಅದೇ ಬಂದು ಸಮರ್ಪಣೆ ಮಾಡಿದಾಗ ಕಾಗೆ ಬಂದು ಅದನ್ನು ಸೇವಿಸುತ್ತೆ. ಅಷ್ಟಕ್ಕೂ ಈ ಎಲ್ಲ ಕಾರಣಗಳು ಏನು ಅಂತ ನಾವು ಇದಕ್ಕೆ ಉತ್ತರ ಹುಡುಕಿದಾಗ ಅಲ್ಲಿ ಪೌರಾಣಿಕವಾದಂತಹ ಘಟನೆಗೆ ಕೆಲವೊಂದು ಉತ್ತರಗಳು ಸಾಕ್ಷಿಯಾಗ್ತವೆ. ಹಾಗಾದರೆ ಏನು ಅಂತ ಕೇಳ್ತೀರಾ? ಹಾಗಾದರೆ ಈ ವಿಡಿಯೋವನ್ನು ನೀವು ಪೂರ್ಣವಾಗಿ ನೋಡಲೇಬೇಕು. ಈ ಒಂದು ವಿಡಿಯೋದಲ್ಲಿ ಕಾಗೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ತೇನೆ. ನನ್ನ ಚಾನಲ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಕಾಗೆ ಸ್ನೇಹಿತರೆ, ಶ್ರೀರಾಮ ಮತ್ತು ಲಕ್ಷ್ಮಣ ಮತ್ತು ಸೀತೆ ವನವಾಸದ ಒಂದು ಸಂದರ್ಭದಲ್ಲಿರ್ತಾರೆ. ಇವರು ಕಾಡಿನಲ್ಲಿ ವನವಾಸವನ್ನು, ತಮ್ಮ 14 ವರ್ಷಗಳ ವನವಾಸವನ್ನು ಅನುಭವಿಸ್ತಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಶ್ರೀರಾಮ, ಲಕ್ಷ್ಮಣ ಹಾಗೂ ಸೀತೆಗೆ ಒಂದು ಸುದ್ದಿ ಬರುತ್ತೆ. ಅದೇನಂತಂದರೆ, ಶ್ರೀರಾಮರ ತಂದೆ ದಶರಥರು ದೇಹವನ್ನು ತೊರೆದಿದ್ದಾರೆ ಅಂತ ಸುದ್ದಿ ಬರುತ್ತೆ. ಈ ಒಂದು ಸುದ್ದಿಯನ್ನು ಕೇಳಿದ ನಂತರ ಶ್ರೀರಾಮರು ನೆಲಕ್ಕೆ ಕುಸಿದು ಬೀಳುವಷ್ಟು ದುಃಖ ಆವರಿಸಿತು. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ತನ್ನ ತಂದೆಗೆ ಹೋಗಿ ಮುಖವನ್ನು ತೋರಿಸಿ ಅಂತ್ಯಕ್ರಿಯೆ ಮಾಡಬೇಕಾದ್ರೆ ಕೈಕೆ ಹೇಳಿದ 14 ವರ್ಷಗಳ ವನವಾಸವನ್ನು ಮುಗಿಸೇ ಬರಬೇಕು ಅಂತ ಹೇಳಿದ ಮಾತು ಶ್ರೀರಾಮರಿಗೆ ನೆನಪಾಗ್ತಾ ಇತ್ತು. ಈ ಒಂದು ಕಾರಣಕ್ಕೆ ಅವ್ರು ಹೋಗಲೇ ಇಲ್ಲ. ಆದರೆ ಸೀತೆಗೆ ತಮ್ಮ ಮಾವನವರ ಅಂತ್ಯಕ್ರಿಯೆದ ಪಿಂಡದಾನದ ಕಾರ್ಯಗಳನ್ನು ಮಾಡಬೇಕು ಅಂತ ತೆರಳುತ್ತಾಳೆ. ತನ್ನ ಜೊತೆ ಲಕ್ಷ್ಮಣನನ್ನು ಕರೆದುಕೊಂಡು ಹೋಗ್ತಾಳೆ. ಹೋಗೋ ಒಂದು ಮಧ್ಯದಲ್ಲಿ ಲಕ್ಷ್ಮಣನಿಗೆ ಸೀತೆ ಹೇಳ್ತಾಳೆ, ಪಿಂಡದಾನಕ್ಕೆ ಬೇಕಾದಂತಹ ಎಲ್ಲ ಸಾಮಗ್ರಿಗಳನ್ನು ನೀ ಕಾಡಿನಲ್ಲಿ ಹೋಗಿ ತೆಗೆದುಕೊಂಡು ಬಾ ಅಂತ ಹೇಳಿ ಕಳಿಸ್ತಾಳೆ. ಇತ್ತ ಲಕ್ಷ್ಮಣ ತನ್ನ ಅತ್ತಿಗೆಯನ್ನ ಮಾತನ್ನ ಕೇಳಿ ಹೋಗ್ತಾನೆ. ಕಾಯ್ತಾ ಕೂಡ್ತಾಳೆ ಸೀತೆ, ಎಷ್ಟೊತ್ತಾದರೂ ಕಾಯ್ತಾ ಕೂಡ್ತಾಳೆ. ಆದರೆ ಲಕ್ಷ್ಮಣ ಬರೋ ಸೂಚನೆ ಯಾವುದೂ ಕಾಣೋದಿಲ್ಲ. ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಸಮಯನೂ ಮೀರ್ತಾ ಇತ್ತು. ಅದಕ್ಕೆ ಬೇಕಾದಂತಹ ಆ ಒಂದು ಸಮಯದಲ್ಲಿನೇ ಆ ಕಾರ್ಯವನ್ನು ಸೂಕ್ತವಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ಲು. ಆ ಒಂದು ಕಾರಣಕ್ಕೆ ನಾನೇ ಮಾಡಿಬಿಡ್ತೀನಿ ಅಂತ ಅಲ್ಲಿ ಸಿಕ್ಕಂತಹ ಕೆಲವೊಂದು ಸಾಮಗ್ರಿಗಳನ್ನು ತೆಗೆದುಕೊಂಡು ತಮ್ಮ ಮಾವನವರಿಗೆ ತಾನೇ ಪಿಂಡದಾನ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಇದಕ್ಕೆ ಸಾಕ್ಷಿಯಾಗಿ ಒಬ್ಬ ಪಂಡಿತರನ್ನು ಹಾಗೂ ಒಂದು ಹಸುವನ್ನು ಹಾಗೂ ಒಂದು ಕಾಗೆಯನ್ನು ಮತ್ತು ಫಲ್ಗು ನದಿಯ ಸಮ್ಮುಖದಲ್ಲಿ ಈ ಪಿಂಡದಾನ ಪ್ರಧಾನ ಕಾರ್ಯವನ್ನು ಮಾಡ್ತಾ ಇರ್ತಾಳೆ. ಈ ಸಮಯದಲ್ಲಿ ರಾಮ ಮತ್ತು ಲಕ್ಷ್ಮಣರು ಆಗಮನ ಆಗುತ್ತೆ. ರಾಮ ಹಾಗೂ ಲಕ್ಷ್ಮಣರು ಪ್ರಶ್ನೆ ಮಾಡ್ತಾರೆ, ಪಿಂಡದಾನದ ಕಾರ್ಯವನ್ನು ಮಾಡೋಣ ಅಂತ. ಅಷ್ಟೊತ್ತಿಗಾಗಲೇ ಸೀತೆ ಹೇಳ್ತಾಳೆ, ನಾನೀಗಾಗಲೇ ಮುಗಿಸ್ಬಿಟ್ಟೆ, ನಾನು ಈ ಕಾರ್ಯವನ್ನೆಲ್ಲ ನಾನೇ ಮಾಡಿಬಿಟ್ಟೆ. ಇದಕ್ಕೆ ಸಾಕ್ಷಿಯಾಗಿ ಆ ಪಂಡಿತರು, ಆ ಕಾಗೆ ಹಾಗೂ ಆ ಹಸು ಮತ್ತು ಫಲ್ಗು ನದಿಯನ್ನು ನೀವು ಕೇಳ್ಬೋದು ಅಂತ ಹೇಳ್ತಾಳೆ. ಶ್ರೀರಾಮರು ಈ ನಾಲ್ಕು ಜನರನ್ನು ಕೇಳ್ತಾರೆ. ಅಂದರೆ ಕಾಗೆ, ಹಸು ಮತ್ತು ಆ ಪಂಡಿತರಿಗೆ ಹಾಗೂ ಆ ಫಲ್ಗು ನದಿಗೆ ಕೇಳಿದಾಗ ಯಾರು ಕೂಡ ಉತ್ತರವನ್ನು ನೀಡೋದಿಲ್ಲ. ಯಾರು ಕೂಡ ಶ್ರೀರಾಮರ ಜೊತೆ ಮಾತನಾಡದೆ ಮೌನವಾಗಿ ಇರ್ತಾರೆ. ಇದಕ್ಕೆ ಸೀತೆಗೆ ಕೋಪ ಬರುತ್ತೆ. ನೀವೆಲ್ಲರೂ ಸಾಕ್ಷಿಯಾಗಿದ್ದಿದ್ದೀರಾ, ಈಗ ನೀವೇ ಮಾತಾಡೋದಿಲ್ಲ ಅಂತ ಅಂದುಕೊಂಡು ದಶರಥರ ಆತ್ಮಕ್ಕೆ ಬರುವಂತೆ ಆಜ್ಞೆ ಮಾಡ್ತಾಳೆ, ಕೋರ್ಕೊಳ್ತಾಳೆ. ಆಗ ದಶರಥರು ಬಂದು ಖಂಡಿತವಾಗಲೂ ಸೀತೆ ಅಂದರೆ ನನ್ನ ಸೊಸೆಯೇ ನನ್ನ ಪಿಂಡದಾನವನ್ನು ಮಾಡಿದ್ದಾಳೆ, ಈ ನಾಲ್ಕು ಜನ ನಿಮ್ಮ ಮುಂದೆ ಏನು ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಈ ಒಂದು ಸಮಯದಲ್ಲಿ ಸೀತೆ ತಮ್ಮ ಮಾವನವರಿಂದ ಶ್ರೀರಾಮರಿಗೆ ಉತ್ತರವನ್ನು ನೀಡುತ್ತಾಳೆ. ಆದರೆ ಇಲ್ಲಿ ಸಾಕ್ಷಿಯಾದಂತಹ ನಾಲ್ಕು ಜನ ಯಾರೂ ಉತ್ತರ ನೀಡೋದಿಲ್ಲ. ಅಂದರೆ ನದಿ ಹಾಗೂ ಹಸು ಮತ್ತು ಕಾಗೆ ಮತ್ತು ಫಲ್ಗು ನದಿ ಯಾವುದೇ ಉತ್ತರವನ್ನು ನೀಡೋದಿಲ್ಲ. ಹಾಗೂ ಆ ಬಂದಂತಹ ಪಂಡಿತರು ಕೂಡ ಉತ್ತರವನ್ನು ನೀಡೋದ ಆಗಲಿಲ್ಲ. ಈ ಕಾರಣಕ್ಕಾಗಿ ಸೀತೆ ಪಂಡಿತರಿಗೆ ಮೊದಲು ಶಾಪವನ್ನು ನೀಡ್ತಾಳೆ. ನಿಮಗೆ ತಿನ್ನಲು ಅದೆಷ್ಟೇ ಆಹಾರ ಸಿಗಲಿ, ಮಹಾರಾಜರ ಆಸ್ಥಾನದಲ್ಲಿ ಹಣ ಸಿಕ್ಕರೂ ಕೂಡ ನೀವು ದರಿದ್ರರಾಗಿ ಇರ್ತೀರಾ ಅಂತ ಹೇಳ್ತಾಳೆ. ಇನ್ನು ಫಲ್ಗು ನದಿಗೂ ಕೂಡ ಎಷ್ಟೇ ಮಳೆ ಬಂದರೂ ಕೂಡ ನಿನ್ನ ನದಿಯು ಎಂದಿಗೂ ಒಣಗಿರಬೇಕು ಅಂತ ಶಾಪವನ್ನು ನೀಡ್ತಾಳೆ. ಹಾಗೂ ಮುಂದೆ ಹಸುವಿಗೆ ಒಂದು ಶಾಪವನ್ನು ಸೀತೆ ನೀಡ್ತಾಳೆ. ನಿನ್ನನ್ನು ಜನ ಎಷ್ಟು ಪೂಜಿಸ್ತಾರೋ ಆದರೂ ಕೂಡ ನೀನು ಅಲ್ಲಿ ಇಲ್ಲಿ ಓಡಾಡಿ ಮೇವನ್ನು ತಿನ್ನಬೇಕು, ಪರದಾಡಿ ತಿನ್ನಬೇಕು ಅಂತ ಹಸುಗೂ ಕೂಡ ಶಾಪವನ್ನು ನೀಡ್ತಾಳೆ. ಇನ್ನು ಸೀತೆ ನೀಡಿದ ಕೊನೆಯ ಶಾಪ ಕಾಗೆಗೆ. ನೀನು ಒಬ್ಬನೇ ತಿಂದರೂ ಕೂಡ ನಿನ್ನ ಹೊಟ್ಟೆ ತುಂಬದೆ ನೀನು ನಿನ್ನ ಕಾಗೆ ಗುಂಪಲ್ಲೇ ಕಚ್ಚಾಡಿ ತಿನ್ನಬೇಕು ಹಾಗೂ ಆ ಕಚ್ಚಾಟದಲ್ಲೇ ನಿನ್ನ ಹೊಟ್ಟೆ ತುಂಬಬೇಕು ಅಂತ ಹೇಳ್ತಾಳೆ. ಈಗಲೂ ಕೂಡ ನೀವು ನೋಡಿರ್ಬೋದು, ಕಾಗೆಗಳ ಗುಂಪು ಹಾಗೆ ಕಚ್ಚಾಡಿ ಆಹಾರವನ್ನು ತಿಂತಾವೆ. ಹಾಗೂ ಹಂಚಿಕೊಂಡು ತಿಂದರೂ ಕೂಡ ಕಾಗೆ ಹಂಚಿಕೊಂಡು ಯಾವ ರೀತಿ ತಿನ್ನುತ್ತೆ ಅಲ್ಲ, ಹಂಚಿಕೊಂಡು ತಿಂದರೂ ಕೂಡ ಆ ಒಂದು ಕಚ್ಚಾಟದ ನಂತರನೇ ಅವು ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ತವೆ. ಇನ್ನು ಪಿತೃಪಕ್ಷದಲ್ಲಿ ಕಾಗೆಗಳು ಬಂದು ಯಾಕೆ ಆಹಾರ ತಿಂತಾವೆ ಅಂತ ನಾವು ನೋಡೋದಾದರೆ, ಕಾಗೆಯು ಯಮನ ಸಂಕೇತವಾಗಿದೆ. ಆ ಸಮಯದಲ್ಲಿ ಕಾಗೆಗಳ ಉಪಸ್ಥಿತಿಯು ಪೂರ್ವಜರು ಸುತ್ತಲೂ ಇರುವುದಕ್ಕೆ ಸಮಾನವಾಗಿರುತ್ತೆ. ಹಾಗೂ ಪಿತೃಪಕ್ಷದ ಸಮಯದಲ್ಲಿ ಕಾಗೆಗೆ ಪ್ರತಿದಿನ ಆಹಾರವನ್ನು ನೀಡ್ತಾರೆ. ಹಾಗೂ ಕಾಗೆ ಎಂದಿಗೂ ಯಾವುದೇ ಕಾಯಿಲೆಯಿಂದ ಸಾಯೋದಿಲ್ಲ. ಅದು ಸತ್ರು ಕೂಡ ಅದು ಆಕಸ್ಮಿಕ. ಕಾಗೆ ಸತ್ತ ದಿನ ಅದರ ಒಂದು ಸಂಕುಲ ಅಂದರೆ ಆ ಕಾಗೆಯ ಕುಟುಂಬ ಯಾವುದೇ ಆಹಾರವನ್ನು ಸೇವಿಸೋದಿಲ್ಲ ಹಾಗೂ ಹುಡುಕೋ ಪ್ರಯತ್ನ ಕೂಡ ಮಾಡೋಂಗಿಲ್ಲ. ಹೀಗಾಗಿ ಪಿತೃಪಕ್ಷ ಹಾಗೂ ಸತ್ತ 13 ದಿನಗಳ ನಂತರ ಒಬ್ಬ ವ್ಯಕ್ತಿ ಸತ್ತ 13 ದಿನಗಳ ನಂತರ ಕಾಗೆ ಬರುವ ಸೂಚನೆ ತಮ್ಮ ಪೂರ್ವಜರು ಹಾಗೂ ಸತ್ತಂಥ ವ್ಯಕ್ತಿ ಆತ್ಮ ಆ ಒಂದು ಕಾಗೆ ರೂಪದಲ್ಲಿ ಬಂದು ಆಹಾರವನ್ನು ಸೇವಿಸುತ್ತೆ ಅನ್ನೋ ಒಂದು ಉದ್ದೇಶವನ್ನು ಮಾತ್ರ ಇಲ್ಲಿ ಪಾಲಿಸಲಾಗುತ್ತೆ. ಹಾಗೂ ಅದು ಖಂಡಿತವಾಗಲೂ ಸತ್ಯವಾದಂತಹ ಮಾತು ಕೂಡ ಹಾಗೂ ಕಣ್ಣಾರೆ ನೋಡಿದಂತಹ ಉದಾಹರಣೆಗಳು ಕೂಡ ತುಂಬ ಇವೆ. ಸ್ನೇಹಿತರೆ, ಈಗಲೂ ಕೂಡ ಕಾಗೆಗೆ ಕೇವಲ ಒಂದೇ ಕಣ್ಣು ಕಾಣುತ್ತೆ. ಅಷ್ಟಕ್ಕೂ ಕಾಗೆಗೆ ಎರಡು ಕಣ್ಣುಗಳಿದ್ರೂ ಕೂಡ ಕಾಣೋದು ಒಂದೇ ಕಣ್ಣು ಮಾತ್ರ. ಇದು ನಮಗೆ ಎಷ್ಟೋ ವರ್ಷಗಳ ನಂತರ ಗೊತ್ತಾಗಿರುವಂತಹ ವಿಷಯವಾಗಿರುತ್ತೆ. ಹಾಗೂ ನಾವು ಹೌದಾ ಅಂತ ಇಂದಿಗೂ ಕೂಡ ಯೋಚನೆ ಮಾಡ್ತೇವೆ. ಅದಕ್ಕೂ ಕೂಡ ಒಂದು ಪೌರಾಣಿಕವಾದಂತಹ ಘಟನೆ ಕೂಡ ಸಾಕ್ಷಿ ಇದೆ. ಒಮ್ಮೆ ಶ್ರೀರಾಮರು ಹಾಗೂ ಪತ್ನಿ ಸೀತಾದೇವಿ ಬಂಡೆ ಕಲ್ಲಿನ ಮೇಲೆ ಪ್ರಕೃತಿಯನ್ನು ನೋಡ್ತಾ ಕೂತಿರ್ತಾರೆ. ಅದೇ ಸಮಯದಲ್ಲಿ ಇಂದ್ರದೇವನ ಮಗನಾದ ಜಯಂತನು ಕಾಗೆ ರೂಪದಲ್ಲಿ ಸೀತಾ ಹಾಗೂ ರಾಮರಿದ್ದಂತಹ ಸ್ಥಳಕ್ಕೆ ಬರ್ತಾನೆ. ಕಾಗೆ ರೂಪದಲ್ಲಿ ಬಂದಂತಹ ಜಯಂತ ಸೀತೆಗೆ ತಿಳಿಯೋದಿಲ್ಲ. ಬಂದು ಆ ಒಂದು ಬಂಡೆಗಳ ಮೇಲೆ ಕುಳಿತುಕೊಂಡ್ಬಿಡ್ತಾನೆ. ಸೀತೆಯ ಕಾಲಿನ ಹತ್ರ ಕುಳಿತಂತಹ ಕಾಗೆ ರೂಪದಲ್ಲಿದ್ದಂತಹ ಜಯಂತ ಸೀತೆಯ ಕಾಲನ್ನು ಕುಕ್ಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಸೀತೆ ಕಾಲಿನಿಂದ ರಕ್ತ ಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಸಮಯದಲ್ಲಿ ಸೀತೆಯ ತೊಡೆ ಮೇಲೆ ಶ್ರೀರಾಮನು ಮಲಗಿರ್ತಾರೆ. ಕೊನೆಗೆ ಶ್ರೀರಾಮರಿಗೆ ಸೀತೆಯ ಕಾಲಿನ ಸಮೀಪ ರಕ್ತ ಬರುವುದು ಕಾಣಿಸುತ್ತೆ. ಇದಕ್ಕೆ ಕಾರಣ ಯಾರು ಅಂತ ಕೇಳಿದಾಗ ಆ ಜಯಂತ ಕಾಗೆ ರೂಪದಲ್ಲಿ ಬಂದಿರೋ ವಿಷಯ ಗೊತ್ತಾಗುತ್ತೆ. ಅಷ್ಟಕ್ಕೂ ಗೊತ್ತಾದ ನಂತರ ಶ್ರೀರಾಮರು ಅಲ್ಲಿರುವಂತಹ ಒಂದು ಹುಲ್ಲು ಕಡ್ಡಿಯನ್ನು ತೆಗೆದುಕೊಂಡು ಬ್ರಹ್ಮಾಸ್ತ್ರ ರೂಪದಲ್ಲಿ ಬದಲಾವಣೆ ಮಾಡಿ ಆ ಕಾಗೆಯ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಡೋದಕ್ಕೆ ಮುಂದಾಗ್ತಾರೆ. ಆದರೆ ಆ ಕಾಗೆ ಎಲ್ಲ ಕಡೆ ಸುತ್ತಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ದೇವಲೋಕ, ಮತ್ಸ್ಯಲೋಕ, ಪಾತಾಳ ಎಲ್ಲ ಕಡೆ ಹೋದರೂ ಕೂಡ ರಾಮರು ಬಿಟ್ಟಂತಹ ಬ್ರಹ್ಮಾಸ್ತ್ರ ಆ ಒಂದು ಕಾಗೆಗೆ ಬಿಡೋದಿಲ್ಲ. ಕೊನೆಗೆ ಆ ಕಾಗೆ ಶ್ರೀರಾಮರ ಪಾದ ಕಮಲಗಳಿಗೆ ಹೋಗಿ ಕುಳಿತುಕೊಳ್ಳುತ್ತೆ. ಆಗ ಆ ಕಾಗೆ ಎಷ್ಟೇ ಕ್ಷಮೆ ಕೇಳಿದ್ರೂ ಶ್ರೀರಾಮರ ಬ್ರಹ್ಮಾಸ್ತ್ರ ಪ್ರಯೋಗ ಮರು ತೆಗೆದುಕೊಳ್ಳುವಂತಿರಲಿಲ್ಲ, ಹಿಂದಕ್ಕೆ ಪಡೆಯುವಂತಹ ಶಕ್ತಿ ಇರಲಿಲ್ಲ. ಆ ಒಂದು ಕಾರಣಕ್ಕಾಗಿ ಶ್ರೀರಾಮರು ಕಾಗೆ ರೂಪದಲ್ಲಿದ್ದ ಜಯಂತನಿಗೆ ಹೇಳ್ತಾರೆ, ನಾನು ಬ್ರಹ್ಮಾಸ್ತ್ರವನ್ನು ಮರು ತೆಗೆದುಕೊಳ್ಳುವಂತಿಲ್ಲ, ಆದರೆ ಅದರ ಶಕ್ತಿ ಪ್ರಯೋಗವನ್ನು ಕಡಿಮೆ ಮಾಡ್ತೇನೆ. ಅದಕ್ಕಾಗಿ ಒಂದು ಸವಾಲನ್ನು ಆ ಒಂದು ಕಾಗೆಗೆ ಶ್ರೀರಾಮರು ನೀಡ್ತಾರೆ. ಅದೇನಂತಂದರೆ, ಒಂದು ಕಣ್ಣನ್ನು ಕಿತ್ತಿ ಹಾಕಬೇಕಾಗುತ್ತೆ ಅಂತ ಹೇಳಿದಾಗ ಆ ಕಾಗೆ ಒಪ್ಪಿಕೊಳ್ಳುತ್ತೆ. ಆ ಒಂದು ಕಣ್ಣನ್ನು ಕಿತ್ತಿ ಶ್ರೀರಾಮರ ಬ್ರಹ್ಮಾಸ್ತ್ರ ಹಾಕಿಬಿಡುತ್ತೆ. ಅದರ ನಂತರ ಕಾಗೆಗಳ ಸಂಕುಲ ಕೇವಲ ಒಂದೇ ಕಣ್ಣಿನಿಂದ ಇರುವುದಕ್ಕೆ ಪ್ರಾರಂಭ ಆಗುತ್ತೆ. ಸ್ನೇಹಿತರೆ, ಈ ಒಂದು ಘಟನೆ ಕೂಡ ಕಾಗೆಗೆ ಈಗಲೂ ಕೂಡ ಎರಡು ಕಣ್ಣು ಇದ್ದರೂ ಕೂಡ ಕೇವಲ ಒಂದೇ ಕಣ್ಣಿನಿಂದ ಅದು ಎಲ್ಲವನ್ನ ವೀಕ್ಷಿಸುತ್ತೆ ಅನ್ನೋದಕ್ಕೆ ಒಂದು ದೊಡ್ಡ ನಿದರ್ಶನವಾಗಿದೆ. ಕಾಗೆ ರೂಪದಲ್ಲಿದ್ದ ಜಯಂತ ಮಾಡಿದ ಒಂದು ತಪ್ಪಿನಿಂದ ಇಡೀ ಕಾಗೆಯ ಸಮುದಾಯಕ್ಕೆ ಈ ಶಾಪ ತಟ್ಟಿದೆ. ಅದೇನೇ ಆಗಿರಲಿ, ಹಿಂದೂ ಧರ್ಮದಲ್ಲಿ ನಾವು ನಮ್ಮ ಧಾರ್ಮಿಕ ದೃಷ್ಟಿಯಿಂದ ಕಾಗೆಗಳಿಗೆ ವಿಶೇಷವಾದಂತಹ ಸ್ಥಾನವನ್ನು ನಾವು ನೀಡಿದ್ದೇವೆ. ನಮ್ಮ ಪಿತೃಗಳ ರೂಪ ಅಂತ ಈಗಲೂ ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ತೇವೆ. ಹಾಗೂ ಕಾಗೆಗಳಿಗೆ ಆಹಾರ ನೀಡುವುದರಿಂದ ಶನಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರ ಆಗ್ತವೆ. ಕಾರಣ, ಶನಿಯ ವಾಹನ ಅಥವಾ ಶನಿದೇವರ ವಾಹನ ಅಂತ ಹೇಳ್ತೇವೆ. ಸಂದೇಶದ ವಾಹಕಗಳಂತಾನೂ ಕೂಡ ನಾವು ಕರಿತೇವೆ. ಹಾಗೂ ಕಾಗೆಗಳು ದಿನನಿತ್ಯ ಆಗು ಹೋಗುಗಳ ಬಗ್ಗೆ ನಮಗೆ ಸೂಚನೆಗಳನ್ನು ನೀಡ್ತವೆ ಅಂತ ಕೂಡ ನಂಬಲಾಗುತ್ತೆ. ಅದೇ ರೀತಿ ಕಾಗೆಗಳ ನೋಟದ ಕುರಿತು ಮಾತನಾಡ್ತಾ ಹೋದರೆ ಕೇವಲ ಈಗಲೂ ಕೂಡ ಒಂದೇ ಕಣ್ಣಿನಿಂದ ಎಲ್ಲವನ್ನ ವೀಕ್ಷಿಸುತ್ತೆ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಕಾಗೆಗೆ ಎರಡು ಕಣ್ಣು ಇದ್ರೂ ಕೂಡ ಆದರೆ ನೋಡೋದು ಮಾತ್ರ ಒಂದೇ ಕಣ್ಣಿಂದ, ಆದರೆ ಇನ್ನೊಂದು ಕಣ್ಣು ಕಾಗೆಗೆ ಕಾಣೋದಿಲ್ಲ ಅಂತ ಗೊತ್ತಿರೋ ವಿಷಯ ಬಹಳ ಕಡಿಮೆ ಜನರಿಗೆ ಮಾತ್ರ. ಇದು ಕಾಗೆಗೆ ಸಂಬಂಧಪಟ್ಟಿರುವಂತಹ ಮಾಹಿತಿಯ ವಿಡಿಯೋ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.